ಸಿಂಧನೂರು ನಗರದ ಮಾರವಾಡ ಗಲ್ಲಿಯಲ್ಲಿ ನವೆಂಬರ್ 7ರಂದು ಎರಡು ಮನೆಗಳಲ್ಲಿ ಬಂಗಾರ ಹಾಗೂ ಬೆಳ್ಳಿಯ ಆಭರಣಗಳ ಕಳ್ಳತನ ನಡೆದ ಹಿನ್ನೆಲೆಯಲ್ಲಿ ಶಹರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ರಾಯಚೂರು ಎಸ್ಪಿ ಹಾಗೂ ಸಿಂಧನೂರಿನ ಡಿವೈಎಸ್ಪಿ ಬಿಎಸ್ ತಳ್ವಾರ್ ಮಾರ್ಗದರ್ಶನದಲ್ಲಿ ಶಹರ್ ಠಾಣೆಯ ಇನ್ಸ್ಪೆಕ್ಟರ್ ದುರ್ಗಪ್ಪ ಡೊಳ್ಳಿನವರ ನೇತೃತ್ವದಲ್ಲಿ ಸಿಬ್ಬಂದಿ ವಿಶೇಷ ತಂಡವನ್ನು ರಚಿಸಲಾಗಿತ್ತು. ನವೆಂಬರ್ 13ರಂದು ಬೆಳಗಿನ ಜಾವ ಗಂಗಾವತಿ ರಸ್ತೆಯ ವಿನಯ್ ರೆಸಿಡೆನ್ಸಿ ಕ್ರಾಸ್ನಲ್ಲಿ ಅನುಮಾನಾಸ್ಪದವಾಗಿ ತಿರುಗಾಡುತ್ತಿದ್ದ ಆರೋಪಿ ಮಸ್ತಾನ್ ಅಲಿಯಾಸ್ ಮಚ್ಚು ಚಾಂದ್ ಪಾಷ ಎಂಬಾತನನ್ನ ಬಂಧಿಸಿ ಕಳ್ಳತನದ ಎರಡು ಪ್ರಕರಣಗಳಿಗೆ ಸಂಬಂಧಿಸಿದ 90 ಗ್ರಾಂ ಚಿನ್ನ, 1368 ಗ್ರಾಂ ಬೆಳ್ಳಿ ಜಪ್ತಿ ಮಾಡಲಾಗಿದೆ ಎಂದು ಮಾಧ್ಯಮಕ್ಕೆ ವರದಿಯನ್ನ ತಿಳಿಸಿದ್ದಾರೆ. ಸಿಬ್ಬಂದಿ ಪಿಎಸ್ಐ ಬಸವರಾಜ್, ಪಿಎಸ್ಐ ಬೆಟ್ಟಯ್ಯ, ಸಿಬ್ಬಂದಿಯವರಾಗಿರುವ ಶರಣಪ್ಪ ರೆಡ್ಡಿ, ಅದಯ್ಯ, ಸಂಗನಗೌಡ, ಸಿದ್ದಪ್ಪ ಈ ತಂಡದ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಹಗಲಿರುಳು ಶ್ರಮಿಸಿ ಬಂಗಾರದ ಆಭರಣಗಳನ್ನ ಕಳ್ಳತನ ಮಾಡಿದ ಆರೋಪಿಯಾದ ಮಸ್ತಾನ್ ಎಂಬಾತನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. Venkatesh Naik, NKST4 news bureau, Sindhanur.